ನಿಯಮ ಹೋಟೆಲ್ ನಡೀತಿದೆ. ಇವತ್ತು ಈಗ ತಂದಿರೋದು ಬಿಸಿ ಬಿಸಿ ಇದೆ, ಬೇಕಾದ್ರೆ ನೋಡಿ. ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು.
Namath hotel, star hotel,
ದನದ ಮಾಂಸ ಅದು ಯಾವ್ಯಾವ ಹೋಟ್ಲ್ ಇದೆ ಎಲ್ಲ ಕಡೆ ರೈಡ್ ಮಾಡ್ಬೇಕು ಸರ್.
go gas ಪಕ್ಕದಲ್ಲಿ ಈಗಲೂ ಕಸಾಯಖಾನೆಯಲ್ಲಿ.
ಬಿಸಿ ಬಿಸಿ ದನದ ಬಿರಿಯಾನಿ, ದನದ ಕಬಾಬ್, ಗೋಮಾತೆ ಮೇಲಿನ ದೌರ್ಜನ್ಯಕ್ಕೆ ಖಂಡನೆ, ಪ್ರತಿಭಟನೆಯಲ್ಲಿ ಬಿರಿಯಾನಿ. Chikkamagaluru ನಗರದಲ್ಲಿ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ, ಶಾಸಕ CT Ravi ಸೇರಿದಂತೆ ಅನೇಕ ನಾಯಕರು ಭಾಗಿ. ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾದ ಸಾವಿರಾರು ಮಂದಿ. Chikkamagaluru ನಲ್ಲಿ ದನ ಕಳ್ಳ ಸಾಗಾಟ ನಡೀತಾ ಇದೆ, ಅಕ್ರಮವಾಗಿ ದನದ ಮಾಂಸ ಮಾರಾಟ ನಡೀತಾ ಇದೆ ಅಂತ ಆಕ್ರೋಶ. ಈ ವೇಳೆ ದನದ ಬಿರಿಯಾನಿ ಕಬಾಬ್ ಅಂತ ತೋರಿಸಿದ ಸಂತೋಷ್ ಕೋಟ್ಯಾನ್. ಸಂತೋಷ್ ಕೋಟ್ಯಾನ್ ಬಿಜೆಪಿ ಯುವ ಘಟಕದ ಜಿಲ್ಲಾಧ್ಯಕ್ಷ. ಶಾಸಕ CT Ravi ಗೆ ಬಿರಿಯಾನಿ ಕಬಾಬ್ ವಿಚಾರ ಹೇಳಿದ ಸಂತೋಷ್, ಈ ಕುರಿತು ವಿಚಾರಣೆ ನಡೆಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ CT Ravi. ಗೋಮಾತೆ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಪ್ರತಿಭಟನೆ ನಡೆಯಿತು. Chikkamagaluru ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರತಿಭಟನೆಯಲ್ಲಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಹಾಗೆ ವಿಧಾನ ಪರಿಷತ್ ಸದಸ್ಯರಾದ CT Ravi ಸೇರಿದಂತೆ ಅನೇಕ ನಾಯಕರು ಭಾಗಿಯಾದರು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗಿಯಾಗಿದ್ರು. Chikkamagaluru ಲ್ಲಿ ದನ ಕಳ್ಳ ಸಾಗಾಟ ನಡೀತಾ ಇದೆ, ಅಕ್ರಮವಾಗಿ ದನದ ಮಾಂಸ ಮಾರಾಟ ನಡೀತಾ ಇದೆ ಅಂತ ಆಕ್ರೋಶವನ್ನ ಇದೇ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರು ಹೊರಹಾಕಿದ್ರು. ಇದೇ ಸಂದರ್ಭದಲ್ಲಿ ದನದ ಬಿರಿಯಾನಿ ಕಬಾಬ್ ಅಂತ ಬಿಜೆಪಿ ಯುವ ಘಟಕದ ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರು ತೋರಿಸಿದ್ದಾರೆ. ಶಾಸಕ CT Ravi ಅವರಿಗೆ ಬಿರಿಯಾನಿ ಕಬಾಬ್ ವಿಚಾರವನ್ನ ಸಂತೋಷ್ ಕೋಟ್ಯಾನ್ ಹೇಳಿದ್ದಾರೆ. ಅವಾಗ ಶಾಸಕ CT Ravi ಅವರು ಈ ಕುರಿತು ವಿಚಾರಣೆ ನಡೆಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ.
ಇವತ್ತು ನಡೀತದೆ, ನಿಯಮ ಹೋಟೆಲ್ ನಡೀತದೆ. ಇವತ್ತು ಈಗ ತಂದಿರೋದು ಬಿಸಿ ಬಿಸಿ ಇದೆ, ಬೇಕಾದ್ರೆ ನೋಡಿ. ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು.
Namath hotel, star hotel.
Niyama hotel, IG road.
Sir, ಈಗ ನೀವು ನ್ಯಾಮತ್ ಹೋಟ್ಲು ಅಂತ ಹೋಗ್ತೀರಿ, ನ್ಯಾಮತ್ ಹೋಟ್ಲು ಹೋಗೋತಿ ನೀವು ಅವ್ರು ಅದು ಬೇಕಾಗಿರೋದೆಲ್ಲ ತೆಗೆದಿರ್ತಾರೆ. ಎಲ್ಲ ಹೋಟ್ಲ್ ಇದೆ ದನದ ಮಾಂಸ, ಅದು ಯಾವ್ಯಾವ ಹೋಟ್ಲ್ ಇದೆ ಎಲ್ಲ ಕಡೆ ರೈಡ್ ಮಾಡ್ಬೇಕು ಸರ್.
ಗೋ ಗ್ಯಾಸ್ ಪಕ್ಕದಲ್ಲಿ ಈಗಲೂ ಕಸಾಯಖಾನೆಯಲ್ಲಿ ದನದ ಮಾಂಸ ನೇತು ಹಾಕೊಂಡಿದ್ದಾರೆ ಮಲ್ಲಂದೂರ್ ಸರ್ಕಲ್ ಅಲ್ಲಿ.
ಮತ್ತೆ ಅಲ್ಲ ಸರ್, ಮತ್ತೆ ನೋಡಿ, ಒಂದ್ಸಲ ಎರಡ್ ಸಲ ಸರ್, ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಆ ಹೋಟ್ಲ್ಗಳ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ.
ತಾಕತ್ತಿದ್ರೆ ತಡೀಲಿ.
ನಿಯಮ ಹೋಟೆಲ್ ನಡೀತದೆ. ಇವತ್ತು ಈಗ ತಂದಿರೋದು ಬಿಸಿ ಬಿಸಿ ಇದೆ, ಬೇಕಾದ್ರೆ ನೋಡಿ. ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು. ಪೊಲೀಸರು ತಿಂದು ನೋಡ್ಲಿ ಬೇಕಾದ್ರೆ. ಅಷ್ಟು ಸೊಕ್ಕ ಅವರಿಗೆ. ದನದ ಬಿರಿಯಾನಿ, ದನದ ಕಬಾಬು.
Namath hotel, star hotel.
Niyama hotel, IG road.
Sir, ಈಗ ನೀವು ನ್ಯಾಮತ್ ಹೋಟ್ಲು ಅಂತ ಹೋಗ್ತೀರಿ, ನ್ಯಾಮತ್ ಹೋಟ್ಲು ಹೋಗತ್ತಿ ನೀವು ಅವ್ರು ಅದ್ ಬೇಕಾಗಿರೋದೆಲ್ಲ ತೆಗೆದಿರ್ತಾರೆ. ಎಲ್ಲ ಹೋಟ್ಲಿದೆ.
ಗೋ ಗ್ಯಾಸ್ ಪಕ್ಕದಲ್ಲಿ ಈಗಲೂ ಕಸಾಯಿಖಾನೆಯಲ್ಲಿ.
ಗೋವಿನ ರಕ್ಷಣೆ ಯಾರ ಹೊಣೆ?
ಡಾಕ್ಟರ್ BR Ambedkar ಅವರು ಕೊಟ್ಟ ಸಂವಿಧಾನ ಗೋಹತ್ಯೆಯ ನಿಷೇಧ ಮಾಡಿದೆಯೋ ಇಲ್ವೋ? ಆ ಗೋಹತ್ಯೆ ನಿಷೇಧ ಮಾಡಿದ್ಮೇಲೂ ಕೂಡ ಅಕ್ರಮ ಕಸಾಯಿಖಾನೆಗಳು ನಡೀತವೆ ಅಂತ ಹೇಳಿದ್ರೆ ಅದು ಸಂವಿಧಾನ ವಿರೋಧಿ ಕೃತ್ಯ ಅಲ್ವಾ? ಆ ಸಂವಿಧಾನ ವಿರೋಧಿ ಕೃತ್ಯವನ್ನ ಮಾಡ್ತಿರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ಬೇಕೋ ಬೇಡವೋ? ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ರೆ ಅಪರಾಧನ? ನಾನು ಪೊಲೀಸ್ ಇಲಾಖೆ ಕೇಳ್ತೇನೆ, ನೀವು ನಿಮ್ ಕರ್ತವ್ಯ ಮಾಡಿದ್ರೆ ಬಜರಂಗ ದಳದ ಕಾರ್ಯಕರ್ತರು ಹೋಗೋ ಅವಶ್ಯಕತೆ ಇರಲ್ರಿ. ಎಂಜಲ ಆಸೆಗೆ ಕೈ ಒಡ್ಬೇಡಿ, ಎಂಜಲ ಆಸೆಗೆ ಕೈ ಒಡ್ಬೇಡಿ. ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿ ಬದುಕಬೇಕು ಅಂದ್ರೆ ಲಂಚದ ಹಣದಲ್ಲಿ ಸುಖವಾಗಿ ಬದುಕಕ್ಕಾಗಲ್ಲ, ಧರ್ಮವಾಗಿ ಇದ್ರೆ ಮಾತ್ರ ಸುಖ. ಗೋಹತ್ಯೆ ಮಾಡೋರಿಂದ ಹಪ್ತ ವಸೂಲಿ ಮಾಡಿ ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿರ್ತಾರೆ ಅಂತ ಭಾವಿಸ್ಬೇಡಿ. ಯಾರ ಹೆಂಡತಿ ಮಕ್ಕಳು ಕೂಡ ಸುಖವಾಗಿರಲ್ಲ. ಯಾರು ಗೋಹತ್ಯೆ ಮಾಡಿದಾರೋ ಅವ್ರು ಯಾವತ್ತೂ ಸುಖವಾಗಿಲ್ಲ, ಸುಖವಾಗಿರೋಕ್ ಸಾಧ್ಯ ಇಲ್ಲ, ಸುಖವಾಗಿರೋಕ್ ಬಿಡಲ್ಲ. ಅದಕ್ಕಾಗಿ ನಮ್ಮ ಹೋರಾಟ.
ನಾನು ಸಿದ್ದರಾಮಯ್ಯನವರಿಗೆ, ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೇನೆ, karnataka ರಾಜ್ಯದಲ್ಲಿ ತುಘಲಕ್ ದರ್ಬಾರನ್ನು ತರ್ತಾ ಇದ್ದೀರಾ, ತಂದಿದ್ದೀರಾ ಅನ್ನೋದಕ್ಕೆ ಉತ್ತರ ಕೊಡಬೇಕಾದಂತ ಅವಶ್ಯಕತೆಗಳಿದೆ. ಎಲ್ಲಿಗೆ ಬಂತು ಸರ್ಕಾರದ ನೀತಿ? ಎಲ್ಲಿಗೆ ಬಂತು ಸರ್ಕಾರದ ರೀತಿ? ಎಲ್ಲಿಗೆ ಬಂತು ಕಾನೂನು ಸುವ್ಯವಸ್ಥೆ? Chikkamagaluru ಜಿಲ್ಲೆಯಲ್ಲಿ ಗೋವನ್ನ ರಕ್ಷಣೆ ಮಾಡಬೇಕಾದಂತ ಸರ್ಕಾರ ಮತ್ತು ಸಮಾಜದ ಮಧ್ಯೆ ಯಾರೋ ಒಬ್ಬ ಹುಡುಗ ಬಂದು ಅದಕ್ಕೆ ಸ್ಪ್ರೇಯನ್ನು ಹಾಕಿ ಬೆಂಕಿ ಕಟ್ಟು ಅಟ್ಟಹಾಸದಿಂದ ಮೆರೀತಾರೆ. ಅದರ ಹಿಂದೆ ಯಾರಿದ್ದಾರೆ? ಗೋಹತ್ಯೆ ನಿಷೇಧ ಕಾಯ್ದೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಪ್ರತ್ಯಕ್ಷವೋ ಪರೋಕ್ಷವೋ ಗೋವಿಗೆ ಹಿಂಸೆ ಕೊಡ್ತಾ ಇರೋದು ಅಪರಾಧ ಅಂತ ಹೇಳುತ್ತೆ ಕಾನೂನು. ಆ ಕಾನೂನು karnataka ಸರ್ಕಾರದಲ್ಲಿ ಜಾರಿಯಲ್ಲಿದೆ ಅಲ್ಲ ಅಂತ ಹೇಳಿ ನೋಡೋಣ. ಅಂತ ಸಂದರ್ಭದಲ್ಲಿ ಗೋವುಗಳ ರಕ್ಷಣೆಗೆ ಬಂದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತ ಅವಶ್ಯಕತೆಗಳು ಇರೋದಿಲ್ಲ. ಗೋಹತ್ಯೆ ಮಾಡಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು.
ತಾಯಿಯ ಎದೆ ಹಾಲನ್ನ ಕುಡಿದಿದ್ದೇವೆ. ತಾಯಿಯ ಎದೆ ಹಾಲನ್ನ ಕುಡಿದಂತ ಸಂದರ್ಭದಲ್ಲಿ ನಾವು ಒಂದು ವರ್ಷ ಮುಗಿದ ನಂತರ ಯಾವ ಹಾಲನ್ನ ಕುಡಿತೇವೆ? ಇನ್ನೊಂದು ತಾಯಿ ಯಾರು? ಯಾರು ಇನ್ನೊಂದು ತಾಯಿ? ಗೋಮಾತೆ ತಾಯಿ. ನಮಗೆ ಎರಡು ಜನ ತಾಯಂದಿರು, ನಮಗೆ ಎರಡು ಜನ ತಾಯಂದಿರು, ಒಂದು ಹೆತ್ತ ತಾಯಿ, ಒಂದು ಹಾಲು ಕೊಟ್ಟ ತಾಯಿ. ಅಂಥದ್ರ ಮೇಲೆ ಆಕ್ರಮಣಗಳು ನಡೆದಾಗ ನಾವು ಕೈಗೆ ಬಳೆ ತೊಟ್ಕೊಂಡು ನಿಂತಿದ್ದೀವೋ, ಏನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾವು ಒಮ್ಮೆ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆಯೋ ಬೇಡವೋ? ಮಾಡ್ಕೋಬೇಕೋ ಬೇಡವೋ?
ಗೋಹತ್ಯೆಗೋಸ್ಕರ ನಾವು ಯಾವ ತ್ಯಾಗಕ್ಕೂ ಸಿದ್ಧ ಇದ್ದೇವೆ, ಯಾವ ತ್ಯಾಗಕ್ಕೂ ಸಿದ್ಧ ಇದ್ದೇವೆ. ನಾವು ಅಧಿಕಾರವನ್ನ ಕಳ್ಕೊಳ್ಳಕ್ಕೂ ಸಿದ್ಧ ಇದ್ದೇವೆ, ಇವತ್ತು ರಾಜೀನಾಮೆಯನ್ನು ಕೊಟ್ಟು ಹೊರಗೆ ಬರ್ಲಿಕ್ಕೂ ಸಿದ್ಧ ಇದ್ದೇವೆ. ನೀವು ಈ ದೇಶಕ್ಕೋಸ್ಕರ, ಈ ನೀವು ಹಿಂದೂ ಧರ್ಮಕ್ಕೋಸ್ಕರ, ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ನೀವು ದುಡಿಬೇಕು ಅನ್ನುವಂಥದ್ದನ್ನೇ ನಮಗೆ ಸಂಘ ಹೇಳ್ಕೊಟ್ಟಂಥದ್ದು. ಅದರೊಳಗಡೆ ಗೋಹತ್ಯೆಗಳನ್ನ, ಗೋವನ್ನ ಪೂಜೆ ಮಾಡಿ, ಗೋಹತ್ಯೆಗಳಾದಾಗ ವಿರೋಧ ಮಾಡಿ, ಹೋರಾಟವನ್ನ ಮಾಡಿ ಅಂತ ಹೇಳಿ ಬೆಳೆಸಿದಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.